ಆಯತದಲ್ಲಿ ಅಭಿಮುಖ ಬಾಹುಗಳು ಪರಸ್ಪರ ಸಮನಾಗಿರುತ್ತದೆ. ಈ ರೀತಿಯ ಆಯತದ ಉದ್ದವನ್ನು ವೈ ಸೆಂಟಿಮೀಟರ್ ಮೀಟರಿಂದಲೂ ಅಗಲವನ್ನು ಎಕ್ಸ್ ಮೀಟರಿಂದ ಭಾವಿಸೋಣ. ಈಗ ಪ್ರಶ್ನೆಯಲ್ಲಿ ವಿಸ್ತೀರ್ಣ, ಆಯತದ ವಿಸ್ತೀರ್ಣ ಐನೂರ ಇಪ್ಪತ್ತೆಂಟು ಚದರ ಮೀಟರ್ಗಳು, ಸ್ಕ್ವೇರ್ ಮೀಟರ್ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ವಿಸ್ತೀರ್ಣಕ್ಕೆ ಸೂತ್ರ ಉದ್ದ ಇಂಟು ಅಗಲ. ಉದ್ದ ವೈ, ಅಗಲ ಎಕ್ಸ್. ಸೊ ಉದ್ದ ಇಂಟು ಅಗಲ ಅಂದರೆ ವೈ ಗುಣಿಸು ಎಕ್ಸ್ is equal to ಐನೂರ ಇಪ್ಪತ್ತೆಂಟು ಸ್ಕ್ವೇರ್ ಮೀಟರ್ಗಳು. ಈಗ ಸನ್ನಿವೇಶ ಎರಡರಲ್ಲಿ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ಆ ನಿವೇಶನದ ಉದ್ದವು ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚು. ಅಗಲದ ಎರಡರಷ್ಟು ಅಂದರೆ ಎರಡು ಗುಣಿಸು ಅಗಲ, ಒಂದು ಹೆಚ್ಚು, ಹೆಚ್ಚು ಅಂದರೆ ಪ್ಲಸ್ಸು ಒಂದು. ಈಗ ಉದ್ದ ಅನ್ನೋದನ್ನು ನಾವು ವೈ ಅಂತ ತೊಗೊಂಡಿದ್ದೀವಿ, ಎರಡು ಗುಣಿಸು ಅಗಲವನ್ನು ಎಕ್ಸ್ ಅಂತ ತೊಗೊಂಡಿದ್ದೀವಿ, ಪ್ಲಸ್ ಒಂದು ಅಂತ ಆಯಿತು. ಇದನ್ನು ಸಮೀಕರಣ ಎರಡು ಅಂತ ಇಟ್ಕೊಳ್ಳಿ. ಈಗ ಸಮೀಕರಣ ಎರಡರಲ್ಲಿರುವ ಬೆಲೆ ಅಂದರೆ ವೈನ ಬೆಲೆಯನ್ನು ಸಮೀಕರಣ ಒಂದಕ್ಕೆ ಆದೇಶ ಮಾಡೋದು. ಅಂದರೆ ಅರ್ಥ ವೈ ಇರೋ ಜಾಗದಲ್ಲಿ ಎರಡು ಎಕ್ಸ್ ಪ್ಲಸ್ ಒಂದು ಅಂತ ಬರಿತೀನಿ. ಅಂದರೆ ವೈ ಇರೋ ಜಾಗದಲ್ಲಿ ಸಮೀಕರಣ ಒಂದರಲ್ಲಿ ಎರಡು ಎಕ್ಸ್ ಪ್ಲಸ್ ಒಂದು ಗುಣಿಸು ಅದರಲ್ಲಿರೋ ಎಕ್ಸ್ ಹಾಗೆ ಬರೆದು ಐದುನೂರ ಇಪ್ಪತ್ತೆಂಟು ಬರೆದು ಈಗ ಈ ಆವರಣವನ್ನು ತೆಗೆಯೋದಕ್ಕೆ ನೋಡೋಣ ಮುಂದಿನ ಹಂತದಲ್ಲಿ. ಎರಡು ಎಕ್ಸ್ ಇಂಟು ಎಕ್ಸ್ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದು ಗುಣಿಸು ಎಕ್ಸ್ ಎಕ್ಸ್ ಐನೂರ ಇಪ್ಪತ್ತೆಂಟು ಈ ಕಡೆ ಬಂದರೆ ಮೈನಸ್ ಐನೂರ ಇಪ್ಪತ್ತೆಂಟು is equal to ಸೊನ್ನೆ. ವರ್ಗ ಸಮೀಕರಣದ ಆದರ್ಶ ರೂಪ ಆಯಿತು. A X square B X C. ಎನ ಬೆಲೆ ಎರಡು, ಬಿನ ಬೆಲೆ ಪ್ಲಸ್ ಒಂದು, ಸಿನ ಬೆಲೆ ಮೈನಸ್ ಐನೂರ ಇಪ್ಪತ್ತೆಂಟು. ಈಗ ಇದನ್ನು ಅಪವರ್ತನ ಕ್ರಮದಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯೋಣ. ಎಕ್ಸ್ ಅಂದರೆ ಅಗಲ ಸಿಕ್ದಂಗೆ ಆಗುತ್ತೆ. ನಂತರ ಅದನ್ನು ಬಳಸ್ಕೊಂಡು ವೈಯನ್ನು ಕಂಡುಹಿಡಿಬಹುದು. ಈಗ ಗಮನಿಸಿ, ಅಂತ್ಯಪದಗಳು ಎರಡು ಮತ್ತು ಐನೂರ ಇಪ್ಪತ್ತೆಂಟರ ಗುಣಲಬ್ಧ, ಅಂತ್ಯಪದಗಳ ಗುಣಲಬ್ಧ ಐದುನೂರ ಇಪ್ಪತ್ತೆಂಟು ಗುಣಿಸು ಎರಡು ಸಾವಿರದ ಐವತ್ತಾರು. ಸಾವಿರದ ಐವತ್ತಾರನ್ನ ಎರಡು ಅಪವರ್ತನಗಳಲ್ಲಿ ಬರೆದರೆ ಅದನ್ನು ಇಲ್ಲಿ ಕೊನೆಯ ಸಂಖ್ಯೆ ಮೈನಸ್ ಇರೋದ್ರಿಂದ ಅಪವರ್ತಗಳನ್ನ ಕಳೆದಾಗ ನನಗೆ ಮಧ್ಯದ ಬೆಲೆ ಬಿ ಬೆಲೆ ಬರಬೇಕು. ಸೊ ಮೂವತ್ತ್ಮೂರು ಮತ್ತು ಮೂವತ್ತೆರಡು ಎರಡು ಅಪವರ್ತಗಳು, ಇದನ್ನು ಗುಣಿಸಿದ್ರೆ ಸಾವಿರದ ಐವತ್ತಾರು ಬರ್ತದೆ. ಮೂವತ್ತ್ಮೂರಿಂದ ಮೂವತ್ತೆರಡು ಕಳೆದ್ರೆ ಒಂದು ಬರ್ತದೆ. ಹಾಗಾಗಿ ಈ ವರ್ಗ ಸಮೀಕರಣ ಏನಿದೆ, ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದು ಎಕ್ಸ್ ಜಾಗದಲ್ಲಿ ನಾನು ಪ್ಲಸ್ ಮೂವತ್ತ್ಮೂರು ಎಕ್ಸ್ ಮೈನಸ್ ಮೂವತ್ತೆರಡು ಎಕ್ಸ್ ಮೈನಸ್ ಐನೂರ ಇಪ್ಪತ್ತೆಂಟು. ಈಗ ನಾಲ್ಕು ಆಯಿತು. ಸಮೀಕರಣದ ನಾಲ್ಕು ಪದಗಳು, ಎರಡೆರಡು ಪದಗಳು ಗುಂಪು ಮಾಡ್ಕೊಳ್ಳೋಣ, ಸಾಮಾನ್ಯ ತೆಗೆಯೋಣ, ನಂತರ ಎಕ್ಸ್ ಬೆಲೆ ಬರ್ತದೆ.
ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂವತ್ತ್ಮೂರಲ್ಲಿ ಎಕ್ಸ್ ಸಾಮಾನ್ಯ, ಉಳಿದಿದ್ದು ಎರಡು ಎಕ್ಸ್ ಪ್ಲಸ್ ಮೂವತ್ತ್ಮೂರು. ಮೂವತ್ತೆರಡು ಮತ್ತು ಐದುನೂರ ಇಪ್ಪತ್ತೆಂಟಲ್ಲಿ ಹದಿನಾರು ಸಾಮಾನ್ಯ. ಇಲ್ಲಿ ಎರಡು ಕಡೆ ಮೈನಸ್ ಇರೋದ್ರಿಂದ ಮೈನಸ್ ಹದಿನಾರು ಅಂತ ಹೇಳಿ ಸಾಮಾನ್ಯ ತೆಗೆದಾಗ ಮೈನಸ್ ಗುಣಿಸು ಮೈನಸ್ಸು ಪ್ಲಸ್ಸು, ಹದಿನಾರು ಎರಡ್ಲ ಮೂವತ್ತೆರಡು, ಮೈನಸ್ ಗುಣಿಸು ಮೈನಸ್ಸು ಇದೆ ಮೈನಸ್ ಆಗಬೇಕು. ಸೊ ಅವಾಗ ಇಲ್ಲಿ ಏನು ಮಾಡ್ತೀನಿ ನಾನು, ಪ್ಲಸ್ ಹಾಕ್ಕೊಳ್ತೇನೆ. ಈಗ ನೋಡಿ, ಮೈನಸ್ ಗುಣಿಸು ಪ್ಲಸ್ ಮೈನಸ್, ಹದಿನಾರು ಇಂಟು ಮೂವತ್ತ್ಮೂರು ಐದುನೂರ ಇಪ್ಪತ್ತೆಂಟು. ನೀವು ಮಾಡಿರೋ ಸರಿನೋ ತಪ್ಪು ಅಂತ ತಿಳಿಯೋಕ್ಕೆ ಎರಡು ಆವರಣದ ಒಳಗಡೆ ಒಂದೇ ರೀತಿಯ ಸಂಖ್ಯೆಗಳಿರಬೇಕು, ಇಲ್ಲಿ ಇದೆ. ಹಾಗಾಗಿ ಮತ್ತೊಂದು ಬಾರಿ ಎರಡು ಎಕ್ಸ್ ಪ್ಲಸ್ ಮೂವತ್ತ್ಮೂರು ಎರಡು ಎಕ್ಸ್ ಪ್ಲಸ್ ಮೂವತ್ತ್ಮೂರನ್ನು ಸಾಮಾನ್ಯ ತೆಗೆಯೋಣ. ತೆಗೆದಾಗ ಎಕ್ಸ್ ಮೈನಸ್ ಹದಿನಾರು ಉಳ್ಕೊಳ್ಳುತ್ತೆ. ಸೊ ಎರಡು ಎಕ್ಸ್ ಪ್ಲಸ್ ಮೂವತ್ತ್ಮೂರು ಕಾಮನ್ ತೆಗೆದೆ ಎಕ್ಸ್ ಮೈನಸ್ ಹದಿನಾರು ಉಳೀತು. ನೋಡಿ, ಎರಡು ಸಂಖ್ಯೆಗಳ ಗುಣಲಬ್ಧ ಸೊನ್ನೆ ಅಂತೆ. ಎರಡು ಸಂಖ್ಯೆಗಳು ಗುಣಿಸಿದ್ರೆ ಸೊನ್ನೆ ಆಗಬೇಕು ಅಂದರೆ ಇಲ್ಲ ಮೊದಲನೇ ಸಂಖ್ಯೆ ಸೊನ್ನೆ ಆಗಬೇಕು, ಇಲ್ಲ ಎರಡನೇ ಸಂಖ್ಯೆ ಸೊನ್ನೆ ಆಗಬೇಕು. ಸೊ ಹಾಗಾಗಿ ನಾವೇನು ಮಾಡೋಣ, ಅಸ್ಯೂಮ್ ಮಾಡ್ಕೊಳ್ಳೋಣ. ಏನಂತ, ಮೊದಲನೇ ಸಂಖ್ಯೆಯನ್ನು ಗುಣಿಸಿದಾಗ ಸೊನ್ನೆ ಅಥವಾ ಎರಡನೇ ಸಂಖ್ಯೆಯನ್ನು ಗುಣಿಸಿದಾಗ ಸೊನ್ನೆ ಅಂತ ಭಾವಿಸೋಣ. ಆವಾಗ ಎಕ್ಸ್ ಮೈನಸ್ ಹದಿನಾರು ಆ ಕಡೆ ಹೋದರೆ ಪ್ಲಸ್ ಹದಿನಾರು, ಇಲ್ಲಿ ಎಕ್ಸ್ is equal to ಮೂವತ್ತ್ಮೂರು ಆ ಕಡೆ ಹೋದರೆ ಋಣಾತ್ಮಕ ಚಿಹ್ನೆ ಬಂತು. ನಮಗೆ ಬೇಕಾಗಿರೋದು ಎಕ್ಸ್ ಅಂದರೆ ಅಗಲ, ಅಗಲ ಯಾವಾಗಲೂ ನೆಗೆಟಿವ್ ಆಗಲಿಕ್ಕೆ ಆಗಲ್ಲ. ಹಾಗಾಗಿ ಉತ್ತರ ಬಿಟ್ಬಿಡೋಣ. ಎಕ್ಸ್ ಈಕ್ವಲ್ಸ್ ಹದಿನಾರು ಮೀಟರ್ಗಳು, ಅದೇ ನಮ್ಮ ಉತ್ತರ. ಈ ಎಕ್ಸ್ ಹದಿನಾರನ್ನು ಈ ಜಾಗದಲ್ಲಿ ಆದೇಶಿಸಿದ್ರೆ ನನಗೆ ವೈ ಬೆಲೆ ಗೊತ್ತಾಗ್ತದೆ.